ಮುಂದಿನ ಚುನಾವಣೆಯಲ್ಲಿ ಬರೆದಿಟ್ಕೊಳ್ಳಿ, ಭರತ್ ಶೆಟ್ಟರಿಗೆ ವೇದವ್ಯಾಸ ಕಾಮತ್ರಿಗೆ ಸೀಟಿಲ್ಲ. ಅದರ ನಂತರ ಅಯೋಧ್ಯೆಯಲ್ಲಿ ಓಟು ಕೊಡಲಿಲ್ಲ ಅಂತೇಳಿ ಅಯೋಧ್ಯೆಯಲ್ಲಿ ಹಿಂದೂಗಳ ಅಂಗಡಿಗೆ ಹೋಗಬೇಡಿ ಅಂತ ಕಾಲ್ ಕೊಟ್ರಿ ರಾಹುಲ್ ಗಾಂಧೀಜಿ. ಅವ್ರು ಏನು ಹೇಳಿದ್ರು ಅದನ್ನು ಪ್ರೂವ್ ಮಾಡಿದ್ರಿ. BJPಗೆ ಓಟು ಕೊಟ್ಟರೆ ಮಾತ್ರ ಹಿಂದೂ ಹೇಳುವಂಥದ್ದನ್ನ ಸಮಾಜ ಒಪ್ಪುತ್ತದ? ನೀವು ಉದ್ರೇಕಕಾರಿ ಭಾಷಣ ಮಾಡಿದ ಕೂಡ BJPಯಲ್ಲಿ ನೀವೇನು ಹೀರೋ ಆಗಿ ಬಿಡ್ತೀರಿ ಹೇಳಿ ಭಾವಿಸಬೇಡಿ. ನಿಮಗೆ ಅನಂತಕುಮಾರ್ ಹೆಗಡೆ ಆದ ಗತಿಯೇ ವೇದವ್ಯಾಸ ಕಾಮತಿಗೆ ಮತ್ತು ಭರತ್ ಶೆಟ್ಟಿಗೆ, ಹರೀಶ್ ಪೂಂಜಾರಿಗೆ ಆಗ್ತದೆ. ಭರತ್ ಶೆಟ್ರೆ, rahul gandhi ಕೆನ್ನೆಗೆ ನೀವು ಹೊಡಿಬೇಕು ಅಂತಿದ್ರೆ ಹೋದ್ರೆ ನೀವು AJ ಆಸ್ಪತ್ರೆಯಲ್ಲಿ ಒಂದು ಬೆಡ್ ಬುಕ್ ಮಾಡಿಕೊಂಡು. ಭರತ್ ಶೆಟ್ಟಿ ಮತ್ತು BJP ಅವರದ್ದು ಪರ್ಮನೆಂಟ್ ಸ್ಲೋಗನ್ನು, BJP ಮಾತ್ರ ಹಿಂದುತ್ವ, ಉಳಿದವರಲ್ಲ ಅಂತ. ನನಗೆ ಈಗ ಒಂದು ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ತಾ ಇದೆ. ಸರಿಯಪ್ಪ, ನಿಮ್ಮ ಹಿಂದುತ್ವ ಅಂದ್ರೆ ಏನು ಅಂತ ಹೇಳಿಬಿಡಿ. ಇದು ಭಾರತೀಯ ಜನತಾ ಪಕ್ಷದ ಬದಲು ನೀವು ಹಿಂದೂ ಧರ್ಮದ ಭಾರತೀಯ ಜನತಾ ಪಂಥ ಅಂತ ಮಾಡಿ. ನೀವು ಹಿಂದುತ್ವ, ನಿಮ್ಮ ಹಿಂದುತ್ವದ ಗ್ರಂಥ ಯಾವುದು? ನಾವೆಲ್ಲರೂ ವೇದ, ಉಪನಿಷತ್ತು, ಸ್ಮೃತಿ, ಪುರಾಣ, ಭಗವದ್ಗೀತೆಗಳ ಆಧಾರದ ಮೇಲೆ ಹಿಂದುತ್ವವನ್ನು ಮಾತಾಡೋದು. ನಿಮ್ಮ ಹಿಂದುತ್ವದ ಆಧಾರ ಗ್ರಂಥ ಯಾವುದು? ಜನರ ಮುಂದೆ ಇಡಿ. Congress ಇನಲ್ಲಿ ಇರುವ ಹಿಂದೂಗಳೇ ಹೊರಗೆ ಬನ್ನಿ ಅಂತ ನಿನ್ನೆ ಕಾಲ್ ಕೊಟ್ಟರು ಭರತ್ ಶೆಟ್ಟರು. ಒಳ್ಳೆಯ ಹಿಂದೂಗಳೆಲ್ಲ ಹೊರಗೆ ಬರಬೇಕಂತೆ. ಸರಿಯಪ್ಪ, ನಿಮ್ಮ ಹಿಂದುತ್ವದ ಗ್ರಂಥ ಯಾವುದು, ನಿಮ್ಮ ಪಂಥ ಯಾವುದು ಭರತ್ ಶೆಟ್ರೆ? ನೀವು ಒಂದು ಕೆಲಸ ಮಾಡಿ, ನಿಮ್ಮದೇ ಒಂದು ಪಂಥ ಅಂತ ಭಾರತೀಯ ಜನತಾ ಪಕ್ಷ ತೆಗೆದು ಭಾರತೀಯ ಜನತಾ ಪಂಥ ಅಂತ ಮಾಡಿ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪೀಠ ಮಾಡಿ. ನರೇಂದ್ರನಾಥ ಸ್ವಾಮೀಜಿಯವರು ಸುರತ್ಕಲ್ಲಲ್ಲಿ ಭರತನಾನಂದ ಸ್ವಾಮೀಜಿ, ಮಂಗಳೂರಿನಲ್ಲಿ ವೇದಾನಂದ ಸ್ವಾಮೀಜಿ, ಬೆಳ್ತಂಗಡಿಯಲ್ಲಿ ಹರೀಶಾನಂದ ಸ್ವಾಮೀಜಿ, ಬೇಕಾದ್ರೆ ರಾಜ್ಯಕ್ಕೆ ಅಶೋಕಾನಂದ ಸ್ವಾಮೀಜಿ ಅಂತ ನೀವು ಮಠ ಮಾಡಿ. ನೀವು ಬರೀ ಹಿಂದುತ್ವ ಹಿಂದುತ್ವ, ಏನು ಹಿಂದುತ್ವ ನಿಮ್ಮದು? ಪ್ರಾರಂಭದಲ್ಲಿ ಹೇಳಿ ಮುಸ್ಲಿಮರನ್ನ ಕ್ರಿಶ್ಚಿಯನ್ರನ್ನ ದ್ವೇಷಿಸಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಮುಸ್ಲಿಮರು ನಮಗೆ ಓಟು ಕೊಡೋದಿಲ್ಲ ಹೇಳುವ ಕಾರಣಕ್ಕೆ ಅವರನ್ನು ಪಾಕಿಸ್ತಾನಕ್ಕೆ ಹೋಗಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಅಂತ ಶುರು ಮಾಡಿದ್ರಿ. ನೆಕ್ಸ್ಟ್ ನೀವು ಮಾಡಿದೇನು? BJPಗೆ ಇರುವ ವಿರೋಧಿ ಪಕ್ಷಗಳನ್ನೆಲ್ಲ ಹಿಂದೂ ವಿರೋಧಿಗಳಂತ ಹೇಳಲಿಕ್ಕೆ ಶುರು ಮಾಡಿದ್ರಿ. ಅದಾದ ಮೇಲೆ ಏನು ಮಾಡಿದ್ರಿ ನೀವು? ಯಾರೆಲ್ಲ ಸ್ವಾಮೀಜಿಗಳು ನಿಮ್ಮನ್ನ ಟೀಕೆ ಮಾಡ್ತಾರೋ ಅವರನ್ನೇ ಹಿಂದೂ ವಿರೋಧಿ ಅಂತ ಶಂಕರ ಪೀಠವನ್ನು ಟ್ರೋಲ್ ಮಾಡಿದ್ರಿ. ಅದರ ನಂತರ ಅಯೋಧ್ಯೆಯಲ್ಲಿ ಓಟು ಕೊಡಲಿಲ್ಲ ಅಂತ ಹೇಳಿ ಅಯೋಧ್ಯೆಯಲ್ಲಿ ಹಿಂದೂಗಳ ಅಂಗಡಿಗೆ ಹೋಗಬೇಡಿ ಅಂತ ಕಾಲ್ ಕೊಟ್ರಿ. ಅಯೋಧ್ಯೆಯ ರಾಮನನ್ನೇ ಬೈಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ರಾಮ ಹ್ಯಾಸ್ ಬಿನ್ ಟ್ರೋಲ್ಡ್, ರಾಮನನ್ನ ಟ್ರೋಲ್ ಮಾಡಿದ್ರಿ. ಹಾಗಿದ್ರೆ ನಿಮ್ಮ ಹಿಂದುತ್ವ ಏನು? ನೀವು ಜನರ ಎದುರಿಗೆ ಇಡಬೇಕಲ್ಲ, ಏನಪ್ಪ ಹಿಂದುತ್ವ ಇದೆ, ಹೊಡೀರಿ ಬಡೀರಿ. ನೀವು you have proved the statement what has given by Rahul Gandhiji. ಅವ್ರು ಏನು ಹೇಳಿದ್ರು ಅದನ್ನು ಪ್ರೂವ್ ಮಾಡಿದ್ರಿ.
ಹಿಂದೂ ಧರ್ಮ ಯಾವತ್ತೂ ಕೂಡ ದ್ವೇಷವನ್ನು ಹೇಳುವುದಿಲ್ಲ, ಹಿಂಸೆಯನ್ನು ಹೇಳೋದಿಲ್ಲ, ಅದು ಅಭಯವನ್ನು ಕೊಡ್ತದೆ. ನೀವು ಪ್ರಚೋದಿಸ್ತೀರಿ ಅಂತ ಏನು ಹೇಳಿದ್ರೋ ಅದನ್ನು Bharath Shetty has been proved. ಶಸ್ತ್ರಾಸ್ತ್ರ ಏನು ಶಸ್ತ್ರಾಸ್ತ್ರ ಭರತ್ ಶೆಟ್ರೆ? ನೀವು ಯಾವಾಗಲೂ ಶಸ್ತ್ರಾಸ್ತ್ರ ಹಿಡಿದವರಲ್ಲ ಬಿಡಿ, ನಮ್ಗೆ ಗೊತ್ತುಂಟು. ಪಕ್ಕದಲ್ಲಿ ಪಾಪ ನಿಂತ್ಕೊಂಡಿದ್ರಲ್ಲ ಯುವಕರು, ಅವ್ರ ಹತ್ರ ಹಿಡಿಸ್ಬೋದು ನೀವು, ನೀವು ಹಿಡಿಯೋರಲ್ಲ. ನೀವು ಈ ಶಸ್ತ್ರಾಸ್ತ್ರಗಳನ್ನು ಹಿಡೀರಿ ಅಂತ ನೀವು ಹಾಗಿದ್ರೆ ನಿಮ್ಮ ಹಿಂದುತ್ವ ಏನು ಅಂತಾನೆ ಅದಕ್ಕೆ ನಾವು ಕೇಳಬೇಕಾಗ್ತದೆ. ಎಲ್ಲರನ್ನೂ ರಿಜೆಕ್ಟ್ ಮಾಡ್ತೀರಿ, ನಿಮಗೆ ಓಟು ಕೊಟ್ಟರೆ ಮಾತ್ರ ಅವ ಹಿಂದೂ, ನಿಮಗೆ ಓಟು ಕೊಡದಿದ್ರೆ ಅವ ಹಿಂದೂ ಅಲ್ಲ. ಇದನ್ನು ನಾವು ಸಾರ್ವಜನಿಕರ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ನೀವು ಅವರ ಭಾಷಣಗಳನ್ನು ಕೇಳಿದಿರಿ, ನಾವು ಹೇಳೋದನ್ನು ಕೇಳ್ತಾ ಇದ್ದೀರಿ. BJPಗೆ ಓಟು ಕೊಟ್ಟರೆ ಮಾತ್ರ ಹಿಂದೂ ಹೇಳುವಂಥದ್ದನ್ನು ಸಮಾಜ ಒಪ್ಪುತ್ತದ? ಅವರು ಮಾತ್ರ ಅದನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದೇವೆ ಹೇಳುವ ರೀತಿಯಲ್ಲಿ ಮಾತಾಡ್ತಾರೆ. ಹಾಗೆ ನೋಡ್ಲಿಕ್ಕೆ ಹೋದರೆ ಹಿಂದೂ ಧರ್ಮದ ಎಲ್ಲ ಆಶಯಗಳಿಗೆ ವಿರುದ್ಧ ನಡೆದುಕೊಳ್ತಾರೆ. BJP ಲೋಕಸಭೆಯಲ್ಲಿ ಸೋತದ್ದಕ್ಕಲ್ಲ, ಅದು ಒಂದೇ ಕಾರಣ ಅಲ್ಲ. ಮುಂದಿನ ಚುನಾವಣೆಯಲ್ಲಿ ಬರೆದಿಟ್ಕೊಳ್ಳಿ, ಭರತ್ ಶೆಟ್ಟರಿಗೆ ವೇದವ್ಯಾಸ ಕಾಮತ್ರಿಗೆ ಸೀಟಿಲ್ಲ. ಅದು ಅವರಿಗೂ ಗೊತ್ತಿದೆ, BJPಯವರಿಗೂ ಗೊತ್ತಿದೆ. ಅದಕ್ಕೆ he wants to talks like Ananthkumar Hegde. ಇದು ಇಲ್ಲಿಗೆ ನಿಲ್ಲುವುದೂ ಇಲ್ಲ. ಯಾಕೆಂತಂದರೆ rahul gandhi ಅವರು ಮಣಿಪುರಕ್ಕೆ ಹೋದರು, rahul gandhi ಅವರು ಹತ್ರಾಸಕ್ಕೆ ಹೋದರು, ಆಮೇಲೆ ಇದಕ್ಕೆ ಎಲ್ಲಿ ಗುಜರಾತಿಗೆ ಹೋದರು. ಇದನ್ನು ತಡೀಲಿಕ್ಕೆ ಆಗುತ್ತಾ ಇಲ್ಲ. ಸೊ ಹಾಗಾಗಿ ಅಶಾಂತಿಯನ್ನು ಸೃಷ್ಟಿಸುವುದಕ್ಕೆ ಪ್ರಚೋದನೆ ಏನು, ಬಾಯಿಗೆ ಬಂದಾಗೆ ಮಾತಾಡಿದ ನಾವು ರಿಯಾಕ್ಟ್ ಮಾಡ್ತೇವೆ. ನಮ್ಮ ಸುತ್ತಮುತ್ತಲಿನ ಹುಡುಗರು ರಿಯಾಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನ್ಯಾಚುರಲಿ ಅದು ಕ್ರಿಯೆಗೆ ಪ್ರತಿಕ್ರಿಯೆ, ಗಲಾಟೆ ಆಗಬೇಕು ಅಂತಾನೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಇದು ಕಂಟಿನ್ಯೂ ಮಾಡ್ತಾರೆ. Rahul gandhi ಅವರನ್ನು ಮುಗಿಸ್ಲಿಕ್ಕೆ ನೋಡಿದ್ರು, ತುಂಬ ಬೇರೆ ಬೇರೆ ಹತ್ತಾರು ಕೇಸುಗಳನ್ನು ಹಾಕಿದ್ರು, ಪಾರ್ಲಿಮೆಂಟ್ ಮೆಂಬರಿಂದ ತೆಗೆದ್ರು. ಆದರೆ ನಾವು rahul gandhi ಅವರ ದಾರಿಯಲ್ಲೇ ಹೋಗ್ಲಿಕ್ಕೆ ಇಷ್ಟಪಡ್ತೇವೆ. ನಾವು ಗಾಂಧೀಜಿಯವರ ತತ್ವಾದರ್ಶದ ಪಕ್ಷ. Rahul gandhi ಅವರು ಅದೇ, ಅವರು ಯಾವತ್ತೂ ಕೂಡ ಇಷ್ಟಾದರೂ ಕೂಡ ತಪ್ಪಿ ಒಂದು ಮಾತು ಆಡಲಿಲ್ಲ, ಆಡುವುದೂ ಇಲ್ಲ. ಹಿಂಸೆಗೆ ಪ್ರಚೋದನೆ ಅವರು ಕೊಡುವುದಿಲ್ಲ. ನಾವು ಅವರ ದಾರಿಯಲ್ಲೇ ಸಾಗುವವರು. ಆದರೆ ನೀವು ಹೋದದ್ದೇ ದಾರಿ ಅಂತಾದರೆ ಸಮಾಜದ ಬೇರೆ ಬೇರೆ ವರ್ಗಗಳಿಂದ ಬರುವ ಕ್ರಿಯೆಗೆ ಪ್ರತಿಕ್ರಿಯೆಗಳಿಂದ ಸಮಾಜದಲ್ಲಿ ಅಶಾಂತಿ ಆಗ್ತದೆ. ಕರಾವಳಿಯಲ್ಲಿ ಇವತ್ತು ಕೋಮುವಾದಕ್ಕೆ ಸ್ವಲ್ಪ ಹಿನ್ನಡೆಯಾಗಿದೆ. BJPಯವರು ಅಸ್ತ್ರಶಸ್ತ್ರದ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಭರತ್ ಶೆಟ್ರೆ, ದಯವಿಟ್ಟು BJPಯ ಸಂಘ ಪರಿವಾರದ ಇತಿಹಾಸವನ್ನು ಓದಿ. ಪ್ರೊಫೆಸರ್ ಬಲರಾಜ್ ಮಧೋಕ್ ಜನಸಂಘದ ಸ್ಥಾಪಕರಲ್ಲಿ ಒಬ್ಬರು, ಅಧ್ಯಕ್ಷರು. ಅವರ ಮನೆಗೆ ಹೋಗಿ ಊಟ ಮಾಡಿ ಅವರನ್ನು ಇಲ್ಲಿ ಕರ್ಕೊಂಡ್ಬಂದು ಭಾಷಣ ಮಾಡಿಸಿದ್ದೇನೆ. ಅವರನ್ನು ಹೇಗೆ ಮೂಲೆ ಗುಂಪು ಮಾಡಿದ್ರು?
ನೀವು ಉದ್ರೇಕಕಾರಿ ಭಾಷಣ ಮಾಡಿದ ಕೂಡ BJPಯಲ್ಲಿ ನೀವೇನು ಹೀರೋ ಆಗಿ ಬಿಡ್ತೀರಿ ಹೇಳಿ ಭಾವಿಸಬೇಡಿ. ಅದಕ್ಕಿಂತ ಮೊದಲು ಸಾವರ್ಕರ್ 1921ರಿಂದ ಜೈಲಿಂದ ಬಂದ ಮೇಲೆ ಸುಮಾರು 35 ವರ್ಷಗಳ ಕಾಲ ಈ ದೇಶದಲ್ಲಿದ್ದರು. ಅವರನ್ನು ಹೇಗೆ ಮೂಲೆಯಲ್ಲಿಟ್ರಿ? ಮೂಲೆಯಲ್ಲಿಟ್ಟರು. ಅವರ ಉಗ್ರವಾದ ಬೇಡಿತ್ತು, ಅವರಿಗೆ ಯಾವ ರೆಸ್ಪೆಕ್ಟು ಇರಲಿಲ್ಲ, ಅವರನ್ನು ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಬಿಡಲಿಲ್ಲ, ಅವರನ್ನು RSS ಪ್ರಮುಖರನ್ನಾಗಿ ಮಾಡಲಿಲ್ಲ. ಬಲರಾಜ್ ಮಧೋಕದ ನಂತರ ಇತ್ತೀಚಿನವರೆಗೆ ನಮ್ಮ ಡಾಕ್ಟರ್ ತೊಗಾಡಿಯಾ ಎಲ್ಲಿ ಹೋದ್ರು? ಸಾಧ್ವಿ ರಿತಾಂಬರ, ಉಮಾ ಭಾರತಿ, ವಿನಯ್ ಕಟಿಯಾರ್ ಎಲ್ಲಿಗೆ ಹೋದ್ರು? ನೂಪುರ್ ಶರ್ಮಾರ ಕತೆ ಏನಾಯ್ತು? ಸ್ವಲ್ಪ ತಿಳ್ಕೊಳ್ಳಿ. ಅನಂತಕುಮಾರ್ ಹೆಗಡೆ ಏನಾದ್ರು? ಪ್ರತಾಪ್ ಸಿಂಹನಾಯಕ್ ಏನಾದ್ರು? ನೀವು ತಿಳ್ಕೊಂಡಿದ್ದೀರಿ, ಏನೋ ಬೆಚ್ಚದಲ್ಲಿ ಮಾತಾಡಿದ ಕೂಡಲೇ ಏನೋ ಒಂದು ಹೀರೋ ಆಗಿ ಬಿಡ್ತೇನೆ ಅಲ್ಲ, ನಿಮ್ಮನ್ನು ಜೀರೋವೇ ಆಗುದು, ನೀವು ಅವರ ಸಾಲಿಗೆ ಸೇರ್ತೀರಿ, ಮುಂದಿನ ಚುನಾವಣೆಯಲ್ಲಿ ಸೀಟ್ ಸಿಗುವುದಿಲ್ಲ ಅಂತೇಳಿ ಮಂಗಳೂರಿಗೆ ಬೆಂಕಿ ಹಚ್ಚಲಿಕ್ಕೆ ಹೋಗಬೇಡಿ ಪ್ಲೀಸ್. ನಿಮಗೆ ಅನಂತಕುಮಾರ್ ಹೆಗಡೆ ಆದ ಗತಿಯೇ ವೇದವ್ಯಾಸ ಕಾಮತಿಗೆ ಮತ್ತು ಭರತ್ ಶೆಟ್ಟಿಗೆ, ಹರೀಶ್ ಪೂಂಜಾರಿಗೆ ಆಗ್ತದೆ. You keep this record, you keep this record. ಅದೇ ಆಗುದು ಹೇಳುವುದನ್ನು ಹೇಳಿ ಈ ರೀತಿಯ ಏನೋ ಅವರ ಕೆನ್ನೆಗೆ ಹೊಡೆಯುವುದು ಇದೆಲ್ಲ, ಇದಕ್ಕೆ ನಾವು ಆ ಲೆವೆಲ್ಲಿಗೆ ಇಳಿದು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಹೇಳಿ, ನನಗೆ ಮನೆಗೆ ಹೋದರೆ ನನ್ನ ಹೆಂಡತಿ ಮಕ್ಕಳು ಮೊಮ್ಮಗನು ಬೈದಾನೆ, ನಿಮಗೆ ಮಂಡ್ಯ ಸಮ ಉಂಟು ಅಜ್ಜ ಅಂತ ಮೊಮ್ಮಗನು ಕೇಳಿ ಅನ್ನು. ನಾವು ನಮ್ಮ ಮನೆಯ ಸಂಸ್ಕಾರ, ಅವರ ಸಂಸ್ಕಾರ ನನಗೆ ಗೊತ್ತಿಲ್ಲ, ನಾವು ಆ ಲೆವೆಲ್ಲಿಗೆ ಇಳಿಲಿಕ್ಕೆ ಆಗೋದಿಲ್ಲ. ಆದರೆ ಸಮಾಜದ ಬೇರೆ ಬೇರೆ ವರ್ಗಗಳಲ್ಲಿ ಆ ಸಿಟ್ಟು ಬರ್ತದೆ, ಆಕ್ರೋಶ ಬರ್ತದೆ. ಆಗುವ ಅನಾಹುತಗಳಿಗೆ ಯಾರು ಜವಾಬ್ದಾರಿ? ನೀವು ಹೊಡಿಲೇಬೇಕು ಅಂತಿದ್ರೆ ಒಂದು ಮಾತ್ರ ಭರತ್ ಶೆಟ್ರೆ, rahul gandhi ಕೆನ್ನೆಗೆ ನೀವು ಹೊಡಿಬೇಕು ಅಂತಿದ್ರೆ ಹೋದರೆ ನೀವು AJ ಆಸ್ಪತ್ರೆಯಲ್ಲಿ ಒಂದು ಬೆಡ್ ಬುಕ್ ಮಾಡಿಕೊಂಡು ಹೋಗಿ. ಧನ್ಯವಾದ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.